ಹಾಯ್, ಹಲೋ, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಟ್ಯೂಸ್ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲೇ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸಿ ಇನ್ನೇನು ಮಕ್ಕಳು ಕೂಡ ಮನೇಲೇ ಇದ್ರಲ್ವ, ವಾಟರ್ ಮೆಲನ್ ತೊಗೊಂಬಂದಿದ್ರು ಅವರಪ್ಪ, ಅದಕ್ಕೋಸ್ಕರ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ತ್ರಿಷಿಕೋಗಿ ಬೇರೆ ಸ್ವಲ್ಪ ಹುಷಾರಿಲ್ಲ ಒಂದು ತ್ರೀ ಡೇಸಿಂದ, ಹಾಗಾಗಿ ವ್ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ ಅದಕ್ಕೂ. ಸೊ ಹಾಗಾಗಿ ಲೇಟಾಗಿ ಬರ್ತಾಯಿದೆ ವ್ಲಾಗು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರಿಲ್ಲ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಫುಲ್ ವಿಡಿಯೋ ನೋಡಿ. ವಾಟರ್ ಮೆಲನ್ನ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ, ಯಾಕಂತ ಅಂದರೆ ಸುತ್ತ ಇರೋ ಸಿಪ್ಪೆ ಎಲ್ಲ ಫಸ್ಟು ಕಟ್ ಮಾಡ್ಕೋಬೇಕು. ಇದರಲ್ಲಿ ಒಂದು ಬೀಜ ಇರ್ದಲೇ ಕಟ್ ಮಾಡ್ಬೋದು, ಆ ಥರ ನೋಡಿಕೊಂಡಿದ್ದೆ ನಾನು. ಹಾಗಾಗಿ ಇವತ್ತು ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಥರ ಸುತ್ತ ಸಿಪ್ಪೆ ಇರೋದೆಲ್ಲ ತಕ್ಕೋಬೇಕು ಮೊದಲು. ಹುಷಾರಿಲ್ಲ ಅಂತಂದ್ರೂ ಎಲ್ಲ ಥರದ ಫ್ರೂಟ್ಸೂ ಕೊಡ್ತೀನಿ ನಾನು, ಅವಳಿಗೇನು ಯಾವುದೂ ಏನು ಕಂಟ್ರೋಲ್ ಮಾಡಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಇವಾಗಿನ ಬೇಸಿಗೆಲಿ ವಾಟರ್ ಮೆಲನ್ನು, ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸು ಅಂಥವೆಲ್ಲ ಕೊಟ್ಟರೆ ಮಕ್ಕಳಿಗೆ ಇನ್ನೂ ಇಮ್ಯುನಿಟಿ ಪವರು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವುದು ಏನು ಸ್ಟ್ರಿಕ್ಟಾಗಿ ಫಾಲೋ ಮಾಡೋಕ್ಕೆ ಹೋಗಲ್ಲ. ಆ ಟೈಮಲ್ಲಿ ಯಾವ ಸೀಸನ್ ಫ್ರೂಟ್ ಸಿಗುತ್ತೋ ಅದನ್ನೆಲ್ಲ ಕೊಡ್ತೀನಿ. ಅಂದರೆ ಇವಾಗ ಹಾಲು ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ, ಅವಳಿಗೆ ಹಾಲು ಕೊಡ್ತಾಯಿಲ್ಲ, ಯಾಕಂದರೆ ಹಾಲು ಮತ್ತು ಕಫ ಆಗುತ್ತಲ್ವ ಅಂತ ಹಾಲು ಕೊಡ್ತಾಯಿಲ್ಲ. ಮತ್ತು ಈ ಥರ ಕಟ್ ಮಾಡ್ಕೊಳ್ಳೋದು ಅಷ್ಟೇ, ಸುತ್ತ ಫ್ರೂಟ್ಸ್ ಇರೋದೆಲ್ಲ ಫಸ್ಟು ಕಟ್ ಮಾಡ್ಕೊಳ್ಳೋದು. ನಾನು ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಅದೇ ರೀತಿಯಲ್ಲೇ ಕಟ್ ಮಾಡ್ಕೊಳ್ಳೋದು ಅಷ್ಟೇ. ಮಧ್ಯದಲ್ಲಿ ಮಾತ್ರ ಸೀಡ್ಸ್ ಇರುತ್ತೆ ಇದರಲ್ಲಿ. ನಾವು ಮಧ್ಯಕ್ಕೆ ಕಟ್ ಮಾಡ್ತಿದ್ವಲ್ಲ ಇಷ್ಟು ದಿನ, ನಮ್ಗೆ ಅದು ಹಂಗಾಗಿ ಗೊತ್ತಾಗ್ತಿರ್ಲಿಲ್ಲ.
ಈ ಟ್ರಿಕ್ನ ಫಾಲೋ ಮಾಡಿ ನೀವು ಒಂದ್ಸಲಿ. ಮಧ್ಯದಲ್ಲಿ ಮಾತ್ರ ಸೀಡ್ಸ್ ಬರುತ್ತೆ, ಇನ್ನು ಬೇರೆ ಕಡೆ ಎಲ್ಲ ಪ್ಲೈನಾಗೇ ಇರುತ್ತೆ ವಾಟರ್ ಮೆಲನ್ನು. ಈ ಥರ ಕಟ್ ಮಾಡಿದ್ರೆ ತಿನ್ನೋಕ್ಕೂ ತುಂಬ ಈಸಿಯಾಗಿರುತ್ತೆ ಮತ್ತು ಮಕ್ಕಳು ಕೊಡೋಕ್ಕೂ ಚೆನ್ನಾಗಿರುತ್ತೆ. ಸೀಡ್ಸ್ ಇಲ್ದಲೇ ಕೊಡ್ಬೋದು. ಅವ್ರು ಕೆಲವೊಂದು ಸತಿ ನುಂಗಿದ್ರು ನುಂಗ್ತಾರಲ್ವ, ಹಾಗಾಗಿ ಈ ಥರ ಎಲ್ಲ ಸಪ್ರೇಟ್ ಮಾಡಿಕೊಂಡು ಮಧ್ಯದಲ್ಲಿ ಮಾತ್ರ ಸೀಡ್ಸ್ ಇರೋದನ್ನು ಸಪ್ರೇಟ್ ಮಾಡಿದ್ರೆ ಆಯಿತು. ವಾಟರ್ ಮೆಲನ್ ಅಂತೂ ತುಂಬ ಚೆನ್ನಾಗಿರುತ್ತೆ ಇನ್ನು ಈ ಟೈಮಲ್ಲಿ. ನನಗಂತೂ ಫೇವ್ರೇಟ್ ಫ್ರೂಟ್ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಎಲ್ಲ ಸೀಡ್ಸ್ ಎಲ್ಲ ಒಂದು ಟೂತ್ ಪಿಕ್ ತಗೊಂಡು ತೆಕ್ಕೊಂಡ್ರೆ ಆಯಿತು. ಕ್ಲೀನಾಗಿ ಕಟ್ ಮಾಡಿ ನಿಮಗೆ ಪೆಪ್ಪರು ಮತ್ತು ಸಾಲ್ಟ್ ಬೇಕು ಅಂತಂದರೆ ಹಾಕ್ಕೊಂಡು ತಿನ್ಬೋದು, ಇಲ್ಲ ಅಂತಂದರೆ ಹಂಗೇನು ತಿನ್ಬೋದು. ಆರು ಜ್ಯೂಸ್ ಆದರೂ ಮಾಡಿಕೊಂಡು ನೀವು ಕುಡಿಬೋದು. ಜ್ಯೂಸ್ ನನಗೇನು ಮಾಡೋಕ್ಕೆ ಇಷ್ಟ ಆಗಲ್ಲ ಇದರಲ್ಲಿ, ಹಾಗೆ ತಿನ್ನಂದ್ರೇ ಚೆಂದ ಅಂತ ಅಂದ್ಬಿಟ್ಟು ನಾನು ಅದೇ ರೀತಿಯೇ ಕೊಡ್ತೀನಿ ಮಕ್ಳಿಗೂ. ಜ್ಯೂಸ್ ಎಲ್ಲ ಮಾಡೋಕ್ಕೋಗಲ್ಲ. ಇದೆಲ್ಲ ತಿಂದ ನಂತರ ಅಡುಗೆ ಕೆಲಸ ಕೂಡ ಮಾಡಬೇಕು. ಇವತ್ತು ಮಧ್ಯಾಹ್ನದ ಅಡುಗೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ. ಈ ಹುಡುಗರು ಇರೋದ್ರಿಂದ ಏನೂ ಕೆಲಸ ಆಗಲ್ಲ. ಬೆಳಗ್ಗೆ ಹೊತ್ತು ಅಂದರೆ ಅವ್ರು ಸ್ಕೂಲ್ಗೆ ಹೋಗೋ ಟೈಮಲ್ಲಾದರೆ ಬೇಗ ಸ್ನಾನ ಮಾಡಿಸಿ ಕಳಿಸ್ಬಿಡ್ತೀವಲ್ಲ, ಈಗ ಮಧ್ಯಾಹ್ನ ಟೈಮಾದರೆ ಸ್ವಲ್ಪ ಲೇಸಿನೇ ಆಗ್ಬಿಟ್ಟಿದ್ದೀನಿ ನಾನು, ಸ್ಕೂಲಿಲ್ಲ ಅಂತ ಅವ್ರಿಗೆ ಎಲ್ಲ ಸ್ನಾನ ಮಾಡಿಸಿ ಅವ್ರಿಗೆ ಕಟ್ ಮಾಡಿ ಕೊಡೋ ಅಷ್ಟೊತ್ತಿಗೆ ಒಂದು ಗಂಟೆನೇ ಆಗೋಯಿತು. ಮತ್ತು ನಾನಿನ್ನೂ ಸಾಂಬಾರು ಮಾಡಿ ಅಡುಗೆ ಮಾಡಬೇಕು. ಇವತ್ತಿನ ಒಂದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ ನಿಮಗೆ. ಹಾಗೆ ನಾನು ವಿಶಾಲ್ ಮಾರ್ಟ್ಗೆ ಹೋಗಿದ್ದೆ, ಸ್ವಲ್ಪ ಶಾಪಿಂಗ್ ಇತ್ತು ಅಂತ ವಿಶಾಲ್ ಮಾರ್ಟ್ಗೆ ಹೋಗಿ ಸ್ವಲ್ಪ ಏನೇನೋ ಥಿಂಗ್ಸ್ ಬೇಕಿತ್ತು, ಮತ್ತು ನನಗೆ ಡ್ರೆಸ್ ತೊಗೋಬೇಕಾಗಿತ್ತು ಮಕ್ಕಳಿಗೆ. ನನಗಲ್ಲಿ ಇಷ್ಟ ಆಗುತ್ತೆ ವಿಶಾಲ್ ಮಾರ್ಟಲ್ಲಿ ಡ್ರೆಸ್ಗಳೆಲ್ಲ ತೊಗೊಳಕ್ಕೆ, ಯಾಕಂತಂದರೆ ವರ್ತಬಲ್ಲು, ನಮಗೆ ಅಷ್ಟು ಕಾಸ್ಟ್ಲಿನೂ ಅನಿಸಲ್ಲ, ಮಕ್ಕಳಿಗೆ ಡೈಲಿ ಯೂಸ್ಗೂ ಸಿಗುತ್ತೆ, ಒಕೇಶನಲ್ ವೇರ್ಗೂ ಸಿಗುತ್ತೆ. ಹಾಗಾಗಿ ನಾನು ಅಲ್ಲೇ ರೆಫರ್ ಮಾಡೋದು. ಮತ್ತು ಈಗೊಂದು ವಿಶಾಲ್ ಮಾರ್ಟಲ್ಲಿ ಆ್ಯಪ್ ಕೂಡ ಲಾಂಚ್ ಮಾಡಿದ್ದಾರೆ. ನಾವು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲೂ ಕೂಡ ಬುಕ್ ಮಾಡಿಕೊಂಡು ತರಿಸ್ಕೋಬೋದು. ಇವಾಗ ಮಾಮೂಲಿ ಫ್ಲಿಪ್ಕಾರ್ಟು, ಮೀಶೋ, ನಾಯ್ಕಾದಲ್ಲೆಲ್ಲ ಹೆಂಗೆ ತರಿಸ್ಕೊತೀರ ಆದರೆ ಅದೇ ರೀತಿಲೇ ಬುಕ್ ಮಾಡಿಕೊಂಡು ತರಿಸ್ಕೊಳೋದು ಅಷ್ಟೇ. ನಾನೇನು ತೊಗೊಂಡೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಬನ್ನಿ, ನಾನು ಒಂದು ರೆಸಿಪಿ ಶೇರ್ ಮಾಡ್ತೀನಿ ಇವತ್ತು ನಿಮಗೆ. ಇದೇನು ಅಂತಂದರೆ ಸಾಂಬಾರು ರೆಸಿಪಿ, ಹುಣಸೆ ಹುಳಿ ಅಂತ ನಮ್ಮಮ್ಮ ಮಾಡ್ತಾರೆ. ಹೆಸ್ರು ಕಾಳು, ಕಡಲೆಕಾಳು, ಹುರುಳಿಕಾಳು ಯಾವ ಕಾಳಾದರೂ ಬಳಸ್ಕೋಬೋದು. ನಾನಿವತ್ತಿಲ್ಲಿ ಹೆಸ್ರು ಕಾಳು ಬಳಸ್ಕೊಂಡು ಹುಣಸೆ ಹುಳಿ ಮಾಡ್ತಾಯಿದ್ದೀನಿ.
ಅದೇನಿಲ್ಲ, ಮಾಮೂಲಿಯಾಗಿ ನಾವು ಹುಳಿ ಸಾಂಬಾರು ಮಾಡ್ತೀವಲ್ಲ ಅದೇ ಥರನೇ ಮಾಡ್ಕೊಳ್ಳೋದು. ಹೆಸ್ರು ಕಾಳು ಹುರಿದಿಟ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು ಒಗ್ಗರಣೆಗೆ ಸ್ವಲ್ಪ ಆಯಿಲು, ಈರುಳ್ಳಿ, ಟೊಮೊಟೊ, ಕರಿಬೇವು, ಸಾಸಿವೆ, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು ಮೊದಲು.
ತೆಂಗಿನಕಾಯಿ, ಸಾಂಬಾರು ಪುಡಿ ಮತ್ತು ಖಾರದ ಪುಡಿ, ಸ್ವಲ್ಪ ಹುಣಸೆಹಣ್ಣು.
ಇಷ್ಟನ್ನು ಹಾಕ್ಕೊಂಡು ರುಬ್ಕೊತಿದ್ದೀನಿ ಇಲ್ಲಿ.
ನಂತರ.
ಇದೆಲ್ಲ ರುಬ್ಕೊಂಡ ನಂತರ ನಾನು ಚೆನ್ನಾಗಿ ಫ್ರೈ ಆಗಿರುತ್ತಲ್ವ ಈರುಳ್ಳಿ ಮತ್ತು ಟೊಮೊಟೊ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕು ಇದನ್ನು. ಇಲ್ಲಿ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಂತರ ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು, ಖಾರ, ಹುಳಿ ಎಲ್ಲ ಸರಿಯಾಗಿದೆಯಾ ಅಂತ ನೋಡಿ ಕಾಳು ಹಾಕ್ಕೊಂಡು ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳೋದು ಅಷ್ಟೇ. ಸಾಂಬಾರು ರೆಡಿ ಆಗೋಗ್ಬಿಡುತ್ತೆ. ಇದ್ರ ಜೊತೆಲೇ ನಾನು ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಡ್ತೀನಿ. ಅಡುಗೆ ಮನೆ ಕೆಲಸ ಸಾಂಬಾರು ಮಾಡೋವಾಗಲೇನೆ, ಇಲ್ಲ ಏನಾದರೂ ಕೆಲಸ ಮಾಡೋವಾಗಲೇ ಅಡುಗೆ ಮನೆ ಎಲ್ಲ ಕ್ಲೇ ಕೆಲಸ ಮುಗಿಸ್ಕೊಂಡು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸಾಂಬಾರು ಕೂಡ ರೆಡಿಯಾಗಿತ್ತು ಅಷ್ಟೊತ್ತಿಗೆ. ಮುದ್ದೆ ಕೂಡ ಮಾಡ್ಕೊಂಡಿದ್ದೆ. ಮಧ್ಯಾಹ್ನದ ಟೈಮ್ ಕೂಡ ಆಗಿತ್ತು ಆಲೇ. ನಾನು ಅಡುಗೆ ಮಾಡಿದಾಗ ಮೂರು ಗಂಟೆನೇ ಆಗೋಗಿತ್ತು ಇವತ್ತು. ಈ ಸಾಂಬಾರನ್ನ ನೀವು ಒಮ್ಮೆ ಟ್ರೈ ಮಾಡಿ ರುಚಿ ಹೆಂಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನಾನು ಹಿಂಗೆ ಅಡುಗೆ ಕೆಲಸ ಮಾಡೋವಾಗಲೇ ಪಾತ್ರೆ ಕೂಡ ವಾಶ್ ಮಾಡ್ಕೊಂಡು.
ನಂತರ ಸಾಂಬಾರು ಕೂಡ ರೆಡಿಯಾಗಿತ್ತು. ನಾನು ಮುದ್ದೆ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ ಇವತ್ತು. ಬಿಸಿಯಾಗಿರೋ ಮುದ್ದೆ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಈ ಸಾರನ್ನ ಟ್ರೈ ಮಾಡಿ. ಇವತ್ತಿಗೆ ನನ್ನ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you for watching. Subscribe ಮಾಡಿ. ಬಾಯ್.